ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ, ಇವತ್ತು ನಾವು ಗದಗ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀವಿ. ಇವತ್ತು ಭಾರಿ ಪ್ರಮಾಣದೊಳಗೆ ಎತ್ತುಗಳು ಕೂಡೈತಿ. ಒಳ್ಳೆ ಹಸನ್ ಕಟ್ಟಾಗಿರ್ತಕ್ಕಂಥ ಎತ್ತುಗಳು ಬಂದವು. ಯಜಮಾನ್ರ, ಬೆಲೆ ಏನು ಹೇಳಿರಿ ಇವಕ್ಕ?
ಅವಕ್ಕೆ 1.60 ಹೇಳಿವಿ.
1.60. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್ಲು.
ಎರಡು ನಾಲ್ಕು ನಾಲ್ಕು ಅಲ್ರಿ.
ಹಾಂ, 50ಕ್ಕೆ ಬಂದ್ರೆ ಕೊಡ್ತೀವಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಂದು ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ.
ಹಾಂ,
ಎಷ್ಟು ಜೋಡಿ ತಿಂದಿರಿ ಇವತ್ತು?
5 ಜೋಡಿ ಅವೆ.
5 ಜೋಡಿ ತಿಂದಿರಿ. ಈ ಜೋಡಿಗೆ ಏನು ಹೇಳಿರಿ?
ಅವಕ್ಕೆ 1.40 ಹೇಳಿವಿ.
1.40. ಇವು ಬಾಯ್ಲಿ ಹೆಂಗದವ್ರಿ ಇವು?
ಅವು ಆರಲ್ಲು.
ಆರಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಇವನ್ನ?
35 ಬಂದ್ರೆ ಕೊಡ್ತೀವಿ.
1,35,000 ಬಂದ್ರೆ ಕೊಡ್ತೀರಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಕೊಡ್ತೀರಿ.
ಹಾಂ,
ಹ್ಞೂ ರೀ. ಈ ಜೋಡಿಗಳು ರೀ?
ಅವಕ್ಕೆ 1.75.
1.75. ಬಾಯ್ಲಿ ಹೆಂಗದವ್ರಿ ಇವು?
ನಾಲ್ಕಲ್ಲು.
ಎರಡು ನಾಲ್ಕು ನಾಲ್ಕು ಅಲ್ರಿ. ನೋಡ್ರಿ, ಇವರು ಜಯಪ್ಪಜ್ಜ ಅವರು ನಮ್ಮ ಹಾವೇರಿ ಸಂತಿ ಒಳಗೆ ಇರ್ತಾರೆ. ಇವು ನಾಲ್ಕು ನಾಲ್ಕಲ್ಲ ಅಂತ. ಸ್ವಲ್ಪ ವ್ಯಾಪಾರ ಎಷ್ಟು ಬಂದ್ರೆ ಬಿಡ್ತೀರಿ?
60.
1,60,000 ಬಂದ್ರೆ ಬಿಡ್ತೀರಿ.
ಹಾಂ,
ಹಾಂ ರೀ. ಈ ಕರ್ಗುಳ್ ರೀ?
ಅವಕ್ಕೆ 1.40 ಹೇಳ್ತೀವಿ ನೋಡಿ.
1.40. ಬಾಯ್ಲಿ ಹೆಂಗದವ್ರಿ? ಬಾಯಾಗ ಹೆಂಗದವ್ರಿ?
ಎರಡಲ್ಲು.
ಎರಡಲ್ಲ ರೀ. ಹಾಂ ನೋಡ್ರಿ, ಇವು ಎರಡು ಎರಡಲ್ಲ ಅದಾವಂತ. ಇವು ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
30 ಬಂದರೆ
ಹಾಂ, 1.30 ಬಂದ್ರೆ ಬಿಡ್ತೀರಿ. ಹ್ಞೂ ನೋಡ್ರಿ, ಇವು ಎರಡೆರಡಲ್ಲ ಅಂತ ಒಳ್ಳೆ ಕರುಗಳು ತಗೊಂಬಂದಾರ. ಆದ್ರೆ ಇವತ್ತು ಮಾರ್ಕೆಟ್ನೊಳಗೆ ಭಾಳ ಹಸನ್ ಕಟ್ಟು ಕೊಡೈತಿ ದನಗಳು. ಒಳ್ಳೆ ಜಾನುವಾರುಗಳು ಬಂದವು. ಇವತ್ತು ಮಾರ್ಕೆಟ್ ವೀಕ್ಷಣೆ ನೋಡ್ಕೊಂಬಿಡೋಣ ಫಸ್ಟ್, ಯಾವ ಥರದ ದನಗಳು ಸೇರೈತೆ ಅಂತಂದು. ಆಮೇಲೆ ಇದ್ರ ಬಗ್ಗೆ ರೇಟಿಂದು ಎಲ್ಲ ಆಮೇಲೆ ತಿಳಿಸ್ಕೊಂತ ಹೋಗ್ತೀನಿ. ಒಂದು ಸಲ ವೀಕ್ಷಣೆ ನೋಡಿಬಿಡೋಣ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಯಾವ ಥರ ಐತಿ, ಯಾವ ಥರ ದನಗಳು ಬಂದವು ಒಂದು ಸಾರಿ ನೋಡಿಕೊಂಡು ಆಮೇಲೆ ಇದರದ್ದು ರೇಟು ಅದೆಲ್ಲ ಆಮೇಲೆ ಹೇಳೋಣಂತ. ವ್ಯಾಪಾರ ವಹಿವಾಟು ನಡ್ಲಿಕ್ಕತ್ತವು, ಇನ್ನೂ ಬರ್ಲಿಕ್ಕತ್ತವು ಜಾನುವಾರುಗಳು.
ಬ್ಯಾಡ ಬೇಡ ಅಂದ್ರೆ ನಾವೇನ್ ಹೇಳ್ಬೇಕು? ನಾನು ಬೆಲೆ ಕೊಟ್ಟು
ಜಾನುವಾರುಗಳು ಬರ್ಲಿಕ್ಕತ್ತವು. ಒಳ್ಳೊಳ್ಳೆ ಎತ್ತುಗಳು ಕೂಡ್ಯಾವು. ಒಂದು ಸಲ ವೀಕ್ಷಣೆ ಮಾಡ್ಕೊಂಬಿಟ್ಟು ಆಮೇಲೆ ಇದ್ರ ಬಗ್ಗೆ ರೇಟು ಏನು ಎಲ್ಲ ಕೇಳ್ಕೊಂತ ಹೋಗೋಣ.
ನಮಗ್ ಸಾಯಂಕಾಲ ಕೊಡ್ರಿ ಹೆಂಗಂದ್ರ ಇವತ್ತ.
ಒಳ್ಳೊಳ್ಳೆ ಎತ್ತುಗಳು ಬಂದವು, ಇನ್ನೂ ಬರ್ಲಿಕ್ಕತ್ತವು. ಎಲ್ಲ ರೈತರ ಎತ್ತುಗಳು
ಅದ ರಾಜು ಹೇಳಿದ್ ನೋಡ, ನಮ್ಮ ಬೈಯಾರ ಅವ್ರು ಬರ್ತಾರ, ಅವ್ರು ಕರ್ಕೊಂಡು ಹೋಗ್ತೇವೆ
ಇನ್ನೂ ಬರ್ಲಿಕ್ಕತ್ತವು. ಒಂದ್ಸಲ ನೋಡ್ಕೊಂಬಿಡೋಣ ವೀಕ್ಷಣೆ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಯಾವ ಥರ ಸೇರ್ಲಿಕ್ಕತ್ತವು ದನಗಳು ಅಂತಂದು. ಇವಾಗ ಬೆಳಗಿನ ಜಾವ ಬಂದಿದ್ದೀವಿ ನಾವು. ಒಂದು ಇನ್ನೂ ಕೂಡ್ತವು ದನಗಳು, ಇವಾಗ ಬರ್ಲಿಕ್ಕತ್ತವು. ಒಳ್ಳೊಳ್ಳೆ ಎತ್ತುಗಳು ಬಂದವು.
ಅಂತೇಳಿ ಅನ್ನ.
ಒಂದು ಸರಿ ಫಸ್ಟ್ ವೀಕ್ಷಣೆ ನೋಡ್ಕೊಳೋಣ, ಆಮೇಲೆ ರೇಟಿನ ಬಗ್ಗೆ ಮಾತಾಡ್ಕೊಳ್ಳೋಣ.
ಅದ ಯಾಕಂದ್ರ ನಾ ಇಷ್ಟು ದಿನ ಹೊಟ್ಟಿನ ಬಗ್ಗೆ ಏನು ಮಾತಾಡಲಿಲ್ಲ. ಯಾಕಂದ್ರೆ ಸುಮ್ಮ ಮತ್ತೆ ನೀವು ಜೊತೆ ಯಾಕೆ ಬಾ.
ಅಮರಾವತಿ ಭಾರಿ ಪ್ರಮಾಣದೊಳಗೆ ಸೇರ್ಲಿಕ್ಕತ್ತೈತಿ ದನಗಳು. ನಮಸ್ಕಾರ ರೀ. ಇದು ಈ ವಾರ ನೋಡೋಣ ಫಸ್ಟ್ ಏನು ರೇಟ್. ಹ್ಞೂ, ಇವತ್ತು ಫಸ್ಟ್ ಜಾನುವಾರು ನೋಡ್ಕೊಂಬಿಡೋಣ. ನೋಡ್ಕೊಂಡು ಆಮೇಲೆ
ಬರ್ರಿ ನೀವು ಆಗ ಬಿಡ್ಬರ್ರಿ.
ಒಳ್ಳೆ ಒಳ್ಳೆ ಎತ್ತುಗಳು ಸೇರ್ಯವು.
ನಮಸ್ಕಾರ ರೀ.
ಭಾರಿ ಪ್ರಮಾಣದೊಳಗೆ. ಹ್ಞೂ ಬ ಭಾರಿ ಪ್ರಮಾಣದೊಳಗೆ ಸೇರ್ಯವು ಅಮರಾವತಿ.
ಅಲ್ಲಿ ಎತ್ತಂದಿನ ಬರ್ರಿ.
ಒಂದ್ಸಲ ಮಾರ್ಕೆಟ್ ನೋಡ್ಕೊಂಬಿಡೋಣ. ಮಾರ್ಕೆಟ್ ನೋಡ್ಕೊಂಬಿಡೋಣ ಒಂದ್ಸಲ ಯಾವ ಥರ ಸೇರ್ಯಾವ ಅಂತಂದು. ಒಳ್ಳೆ ಹಸನಾದಂಥ ದನಗಳು ಬಂದವು ಇವತ್ತು.
ನಿಮ್ದು ಏಟ್ ಆಡಿ?
ಹಸನ್ ಕಟ್ಟದವು ದನಗಳು. ಇನ್ನೂ ಸೇರ್ಲಿಕ್ಕತ್ತವು ಎತ್ತುಗಳು, ಇನ್ನೂ ಬರ್ಲಿಕ್ಕತ್ತವು.
ವಜ್ಜ ಐತಿ ನಮ್ದು, ಸುಮ್ಮ ಹಂಗಿಲ್ಲ. ನಮಸ್ಕಾರ ಸುರೇಶ್ ಅಣ್ಣಾರ.
ನಮಸ್ಕಾರ ರೀ. ಇವಾಗ ಬರ್ಲಿಕ್ಕತ್ತವು ಎತ್ತುಗಳು ಬರ್ಲಿಕ್ಕತ್ತವು. ಒಂದ್ಸಲ ವೀಕ್ಷಣೆ ನೋಡ್ಕೊಂಡ್ಬಿಡೋಣ ಇದನ್ನ. ಒಂದ್ಸಲ ನೋಡ್ಕೊಂಡು ಆಮೇಲೆ ಇದ್ರ ಬಗ್ಗೆ ರೇಟಿನ ಬಗ್ಗೆ ಎಲ್ಲ ತಿಳ್ಕೊಳೋಣ. ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು ಬಂದವು, javaari ಬಂದವು, hallikaara ಬಂದವು, ಕಿಲಾರ್ ಬಂದವು, ಕರುಗಳು ಬಂದವು. ಒಂದ್ಸಲ ಫಸ್ಟ್ ವೀಕ್ಷಣೆ ನೋಡ್ಕೊಂಡು ಮುಂದೆ ನೋಡೋಣ ಯಾವ ಥರ ನಡೀತೈತಿ, ರೇಟ್ ಬಗ್ಗೆ ಏನು ನಡೀತೈತಿ,
ನಿಮ್ ಚಾನಲ್ ಬರೋದಲ್ಲ.
ಏನು ಒಳಗಿರ್ತಾವು, ರೇಟ್ನೊಳಗೆ ಏನಿರ್ತಾವೆ ಏನು ಎಲ್ಲ ತಿಳ್ಕೊಂಡು ಫಸ್ಟ್ ಇದೊಂದ್ಸಲ ವೀಕ್ಷಣೆ ನೋಡ್ಕೊಂಬಿಡೋಣ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಯಾವ ಥರ ಐತೆ ಅಂತಂದು. ಆಮೇಲೆ ಇದ್ರ ಬಗ್ಗೆ ರೇಟ್ ಒಂದೊಂದು ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಒಳ್ಳೆ ಎತ್ತುಗಳು. ಬೆಲೆ ಏನೈತಿ ಏನೈತಿ ಅಂತಂದು ಆಮೇಲೆ ತಿಳ್ಕೊಳೋಣ. ಬೆಲೆ ಏನು ರೇಟ್ ಹೇಳಿರಿ ಇವಕ್ಕ? 1.10 ರೀ. ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 1 ರೂಪಾಯಿ ತನಕ ಬಂದ್ರೆ ಕೊಡ್ತೇವೆ.
ಯಾವ್ರದ್ದು ರೀ ಇವು?
ಭದ್ರಾಪುರದ.
ಭದ್ರಾಪುರದ್ದು. ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
8310826684.
8310826684 ಅಲ್ರಿ? ಒಟ್ಟು ವ್ಯಾಪಾರ ಹಚ್ಕೊಂಡ್ ಬಂದ್ರೆ ಕೊಡ್ತೀರಿ.
ಹಾಂ, ಕೊಡ್ತೇವೆ.
ಇವೇ ಅವ್ರದ್ದು ರೀ?
ಮಾಡ್ಲಿಗೆ ರೀ.
ಮಾಡ್ಲಿಗಿರಿ. ಏನು ರೇಟ್ ಹೇಳಿರಿ? ಏನು ರೇಟ್ ಹೇಳಿರಿ? 1.35. ಎಷ್ಟು ಬಂದ್ರೆ ಕೊಡ್ತೀರಿ?
20 ಬಂದ್ರೆ ಕೊಡುದ್ರಿ.
ಹ್ಞೂ ರೀ, 1.20 ಬಂದ್ರೆ ಕೊಡ್ತೀರಿ.
ಹ್ಞೂ, ಎರಡಲ್ಲ ನಾಲ್ಕಲ್ಲ ರೀ.
ಬಾಯ್ಲಿ ಹೆಂಗದವ ರೀ? ಎರಡಲ್ಲ ನಾಲ್ಕಲ್ಲ ನೋಡಿರಿ. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತಾರಂತ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
93 ರೀ, 53 ರೀ, 72 51
93 53 72 51
47.
47.
ಹ್ಞೂ.
ನೋಡಿರಿ, ಮಾಡ್ಲಿಗೆರಿ ಅಂತೂ ಒಳ್ಳೆ ಕರುಗಳು ಅದಾವು.
ಹ್ಞೂ.
ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ. ಫಸ್ಟ್ ಒಂದ್ಸಲ ವೀಕ್ಷಣೆ ನೋಡ್ಕೊಂಬಿಡೋಣ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಯಾವ ಥರ ಐತೆ ಅಂತಂದು. ಆಮೇಲೆ ರೇಟಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ತೀನಿ. ಇವು ಒಳ್ಳೆ ಕಾಲ್ವಾಣಾಗ ಭಾಳ ಸುದ್ದದವು, ಒಳ್ಳೆ ಹಸುಗಳು. ಏನು ಹೇಳಿರಿ ಇವಕ್ಕ?
1.20.
1.20. ಬಾಯ್ಲಿ ಹೆಂಗದವ ರೀ?
ಹೊಡೆಯಲ್ಲ.
ಕಡಿಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.15 ಬಂದ್ರೆ ಕೊಡ್ತೀವಿ.
1.15 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ರೀ? ಅವ್ರದ್ದು ರೀ, ಅಣ್ಣರ್ದು. ಮೊಬೈಲ್ ನಂಬರ್ ಹೇಳ್ರಿ.
63, 62, 47, 18, 37.
63 62 47 18 ರೀ 37. ಅವ್ರಿಬ್ಬರು ಯಾ ಕಡೆ ಅಲ್ವು?
ಆ ಕಡೆ ನಮ್ಮೂರ.
javaari ಮಿಕ್ಸ್.
ಮಿಕ್ಸ್ ಐತಿ ಎರಡು.
ಹ್ಞೂ ರೀ. ಅವಕ್ಕೇನು ಹೇಳ್ರಿ ಬೆಲೆ?
ಅವಕ್ಕೊಂದು 20 ಹೇಳ್ತೀವಿ.
1.20. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ 1.10 ಕೊಡ್ತೀವಿ.
1.10 ಕೊಡ್ತಾರಂತ ನೋಡ್ರಿ ಇವನ್ನ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ನಡೀತಿರ್ತಾವೆ. ಇದೇ ನಿಖರವಾದಂಥ ಬೆಲೆ ಏನಲ್ಲ. ಕಾಲಿನೊಳಗೆ ಪಾಲಿನೊಳಗೆ ಎಲ್ಲ ಭಾರಿ ಸುದ್ದದವು ಎತ್ತುಗಳು. ಒಂದ್ಸಲ ವೀಕ್ಷಣೆ ನೋಡ್ಕೊಂಬಿಡೋಣ, ಆಮೇಲೆ ನಂತರ.
ಬರ್ರಿ ರಾಮ್.
ಹ್ಞೂ ರೀ, ಆಮೇಲೆ ನಂತರ ಇದ್ರ ಬಗ್ಗೆ ಒಂದೊಂದು ರೇಟ್ಗಳು ಕೇಳ್ಕೊಂತ ಹೋಗೋಣ. ಇವು ಕಿಲಾರಿ ಒಳ್ಳೆ ಎತ್ತುಗಳು ಬರೋ ಇನ್ನೂ ಬರ್ಲಿಕ್ಕತ್ತಾವ, ಎತ್ತುಗಳು ಬರ್ಲಿಕ್ಕತ್ತಾವು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹ್ಞೂ, ಭಾರಿ ಅದ ನೋಡ್ರಿ ಎತ್ತುಗಳು.
ಚಲೋ ಹಂಗಲ್ಲ.
ಒಂದ್ಸಲ ನೋಡ್ಕೊಂಬಿಡೋಣ ವೀಕ್ಷಣೆ ನಮ್ಮದು ಯಾವ ಥರ ಐತಿ ಏನೈತಿ ಅಂತಂದು. ಆಮೇಲೆ ನಂತರ ಇದ್ರ ಬಗ್ಗೆ ರೇಟ್ಗಳನ್ನು ತಿಳಿಸ್ಕೊಂತ ಹೋಗೋಣ. ಜಾನುವಾರು ಯಾವ ಥರ ಸೇರೈತಿ ಏನು ತಿಳ್ಕೊಂಡು ಆಮೇಲೆ ರೇಟ್ಗಳ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾವ್ರದ್ರಿ ಅಣ್ಣ ಇದು? ಮಲ್ಲಾಪುರ. ಬಾಯ್ಲಿ ಹೆಂಗಿದ್ರಿ ಇದು?
ಎರಡಲ್ಲಿ.
ಎರಡಲ್ಲಿ ಐತಲ್ರಿ. ಏನು ಹೇಳಿರಿ ಬೆಲೆ?
55.
55. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
50.
50 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ ನಾ ಒಟ್ಟು ನಿಮ್ಮದು.
ನಮ್ದನ್ 90 84 31 65 75 72.
ಹ್ಞೂ ರೀ. 84 31 65 75 72. ಓಡಕ್ಕೆ ಯಾವ ಕಡೆ ಐತ್ರಿ ಇದು?
ಎರಡು ಕಡೆ ಐತಿ.
ಎರಡು ಕಡೆ ಐತಲ್ರಿ. ಇವು ನಿಮ್ಮೂರಿ?
ಹ್ಞೂ ರೀ.
ಇವಕ್ಕೆ ಏನು ಬೆಲೆ ಹೇಳಿರಿ?
ಇವಕ್ಕೆ 1.30.
1.30. ಬಾಯ್ಲಿ ಹೆಂಗದವ್ರಿ ಇವು?
ಇವು ಕಡಿಯಲ್ಲ ಅದಾವ ರೀ.
ಕಡೆಯಲ್ಲ ಅದಾವಲ್ರಿ. ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
1.20.
1.20. ರೈತರಲ್ರಿ?
ಹ್ಞೂ.
ರೈತರ ಕಡೆ ಒಳ್ಳೆ ಎತ್ತುಗಳದಾವು. ಇವ್ರ ಮೊಬೈಲ್ ನಂಬರ್ ಹೇಳಿದ ನೋಡ್ರಿ. ಇವು ಒಳ್ಳೆ ಎತ್ತುಗಳದಾವು. ಯಾವ್ರದ್ದು ರೀ ಇವು?
ಹಸುಂಡಿ ಅವ್ರಿ.
ಹಸುಂಡಿ. ಏನು ರೇಟ್ ಹೇಳಿರಿ?
ಈಗ 1.20 ರೀ.
1.20. ಬಾಯ್ಲಿ ಹೆಂಗದವ್ರಿ?
ಅರ್ಲದವ್ರಿ.
ಆರಲ್ಲದವು. ಎಷ್ಟು ಬಂದ್ರೆ ಕೊಡ್ತೀರಿ?
ನೋಡ್ಬೇಕು.
ಒಟ್ಟು ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹ್ಞೂ ರೀ.
ಹ್ಞೂ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಮೊಬೈಲ್ ನಂಬರ್ ನೆನಪಿಲ್ಲ ರೀ.
ಹೌದ್ರಿ? ಆಯ್ತು ಆಯ್ತು ಸರಿ. ನೋಡಿರಿ ಒಂದ್ಸಲ ವೀಕ್ಷಣೆ ನೋಡ್ಕೊಳ್ಳೋಣ ಯಾವ ಥರ ಅದಾವು ಏನದಾವು ಅಂತಂದು. ಒಳ್ಳೆ ಎತ್ತುಗಳು ಅದಾವು. ಆ ಕಡೆ ಆಕಳ ಸಂತೆ ನಡೀತೈತಿ, ಇದು ಎತ್ತಿನ ಸಂತೆ. ಇನ್ನೂ ಎತ್ತುಗಳು ಬರ್ಲಿಕ್ಕತ್ತವು. ಒಟ್ಟು ಒಂದು ವೀಕ್ಷಣೆ ನೋಡ್ಕೊಂಡು
ಬರ್ರ ಲೇಟ್ ಹೋಗಿ ಬರ್ರಿ ತಡ್ರಿ.
ಹ್ಞೂ ರೀ.
ಮಾಧ್ಯಮದಾರ.
ಯಾವ್ರದ್ದು ರೀ?
ಮಲ್ಲಾಪುರ ರೀ.
ಮಲ್ಲಾಪುರದ್ದು. ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ 1.57 ರೀ.
1.50. ಬಾಯ್ಲಿ ಹೆಂಗದವ ರೀ?
ನಾಲ್ಕಲ್ಲಿ ಅದ ಎರಡು.
ನಾಲ್ಕಲ್ಲ ಅದಾವು. ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 1.25 ಬಂದ್ರೆ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಹೌದು, ಗ್ಯಾರಂಟಿ ನೋಡ್ಕೊರಿ.
ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ ರೀ? ಹಾಂ ರೀ. ಒಟ್ಟು ಮೊಬೈಲ್ ನಂಬರ್ ರೀ?
ಕುಡಿಯಾಡೆಲ್ಲ ನೋಡ್ಕೊಂಡು. 9742474630.
9742474630. ನೋಡಿರಿ ಮಲ್ಲಾಪುರದ ಅಂತೀವಿ ಎತ್ತುಗಳು ಒಳ್ಳೆ ಖಾತ್ರಿ ಕೊಡ್ತಾರೆ ರೈತರ ಕಡೆಯಲ್ಲೂ. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ. ವ್ಯಾಪಾರ ಏನು ಫೈನಲ್ ಇರೋದಿಲ್ಲ, ಸ್ವಲ್ಪ ಮನ್ಸಿಗೆ ಅದಾವ ಅಂದ್ರೆ ವ್ಯಾಪಾರ ಹೆಚ್ಚು ಕಡಿಮೆ ನಡೀತಿರ್ತಾವೆ. ಅವು ನಿಮ್ಮವು ರೀ?
ಅವು ಬೇರೆ ಅದ.
ಹ್ಞೂ ರೀ. ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ ಇವತ್ತು ಎತ್ತುಗಳು. ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳನ್ನೂ ಬಂದವು, ಇನ್ನೂ ಬರ್ಲಿಕ್ಕತ್ತವು ಎತ್ತುಗಳು. ಇದು ಆಕಳ ಮಾರ್ಕೆಟ್ ಇರ್ತೈತಿ ಈ ಕಡೆ ಎಲ್ಲ.
ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.